ಇನ್ನು ಹನಿಟ್ರ್ಯಾಪ್ ಯತ್ನದ ಬಗ್ಗೆ ತನಿಖೆ ಮಾಡೋ ಮನ್ಸಿಲ್ವಾ ಸರ್ಕಾರಕ್ಕೆ? ಕಾಂಗ್ರೆಸ್ಸಿನ ಪ್ರಭಾವಿ ನಾಯಕನನ್ನ ಹಣಿಯೋದಕ್ಕೆ ಹನಿಟ್ರ್ಯಾಪ್ ಪ್ರಸ್ತಾಪವಾಯ್ತಾ? ಹನಿಟ್ರ್ಯಾಪ್ ಷಡ್ಯಂತ್ರದಲ್ಲಿ ಆ ನಾಯಕನ ಕೈವಾಡ ಅಂತ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಈಗ ಹನಿಟ್ರ್ಯಾಪ್ ಯತ್ನದ ಬಗ್ಗೆ ತನಿಖೆ ಮಾಡೋ ಮನಸ್ಸಿಲ್ವಾ ಸರ್ಕಾರಕ್ಕೆ? ಹನಿಟ್ರ್ಯಾಪ್ ಕೇಸಲ್ಲಿ ಎಫ್ಐಆರ್ ಆಗಲ್ವಾ? ಎಸ್ಐಟಿ ತನಿಖೆಯೂ ಇಲ್ವಾ? ಹನಿಟ್ರ್ಯಾಪ್ ಯತ್ನದ ಬಗ್ಗೆ ಕ್ರಿಮಿನಲ್ ಕೇಸ್ ದಾಖಲಾಗೋದೇ ಡೌಟ್. ಉನ್ನತ ಮಟ್ಟದ ತನಿಖೆ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು, ಗೃಹ ಸಚಿವ ಪರಮೇಶ್ವರ್ ಹೇಳಿದ್ರು. ನಿನ್ನೆ ಗೃಹ ಸಚಿವ ಪರಮೇಶ್ವರ್ಗೆ kn ರಾಜಣ್ಣ ದೂರು ಕೊಟ್ಟಿದ್ದಾರೆ. ರಾಜಣ್ಣ ಕೊಟ್ಟ ದೂರನ್ನ ಡಿಜಿ ಐಜಿಪಿಗೆ ರವಾನಿಸಿದ್ದಾರೆ ಪರಮೇಶ್ವರ್. ಒಂದು ವಾರವಾದ್ರೂ ತನಿಖೆ ವಿಷಯದಲ್ಲಿ ಸರ್ಕಾರ ನಿರಾಸಕ್ತಿ ತೋರ್ತಾ ಇದೆ. ಹನಿಟ್ರ್ಯಾಪ್ ತನಿಖೆ ವಿಷಯದಲ್ಲಿ ಬಯಲಾಯ್ತಾ ಕಾಂಗ್ರೆಸ್ ಅಂತರ್ಯುದ್ಧ? ಯಾವುದೇ ತನಿಖೆ ಇಲ್ಲದೆ ಹನಿಟ್ರ್ಯಾಪ್ ಕೇಸ್ ಮುಚ್ಚಿ ಹೋಗುತ್ತಾ? ರಾಜಕೀಯ ದಾಳವಾಗಿ ಹನಿಟ್ರ್ಯಾಪ್ ಯತ್ನದ ಕೇಸ್ ಬಹಿರಂಗವಾಯ್ತಾ? ಹೈಕಮಾಂಡ್ ಮುಂದೆ ಆ ನಾಯಕನನ್ನ ಹಣಿಯೋದಕ್ಕೆ ಹನಿಟ್ರ್ಯಾಪ್ ಪ್ರಕರಣವನ್ನ ಬಯಲು ಮಾಡ್ಲಾಯ್ತಾ? ಯಾಕಂದ್ರೆ ತನಿಖೆ ಗೋಜಿಗೆ ಹೋಗಿಲ್ಲ ಸರ್ಕಾರ. ಎಫ್ಐಆರ್ ಆಗೋದೇ ಡೌಟು ಈ ಪ್ರಕರಣದಲ್ಲಿ. kn ರಾಜಣ್ಣ ಏನೋ ದೂರ್ ಕೊಟ್ರು, ಮೂರು ಪುಟಗಳ ದೂರನ್ನ ಕೊಟ್ಟಿದ್ದಾರೆ. ರಾಜಣ್ಣ ಕೊಟ್ಟ ದೂರನ್ನ ಡಿಜೆ ಐಜಿಪಿಗೆ ರವಾನಿಸಿದ್ದಾರೆ ಪರಮೇಶ್ವರ್. ಒಂದ್ ವಾರ ಆದ್ರೂ ತನಿಖೆ ವಿಷಯದಲ್ಲಿ ನಿರಾಸಕ್ತಿ ತೋರ್ತಾ ಇದೆ ಸರ್ಕಾರ. ಹನಿಟ್ರ್ಯಾಪ್ ವಿಚಾರವನ್ನ ಎಳೆದು ತಂದು ಆ ಹನಿಟ್ರ್ಯಾಪ್ನಲ್ಲಿ ಆ ನಾಯಕನ ಹೆಸರು ಈಗ ಅಬ್ಬರಿಸ್ತಾ ಇದೆ. ಹೈಕಮಾಂಡ್ ಮುಂದೆ ಆ ನಾಯಕನನ್ನ ಹಣಿಯೋದಕ್ಕೆ ಹನಿಟ್ರ್ಯಾಪ್ ಪ್ರಕರಣವನ್ನ ಬಯಲು ಮಾಡಿದ್ರ? ಎಫ್ಐಆರ್ ಆಗಿ ತನಿಖೆ ನಡೆದ್ರೆ ಪಕ್ಷಕ್ಕೆ ದೊಡ್ಡ ಮುಖಭಂಗ ಆಗೋ ಭೀತಿ ಇದೆ. ಹನಿಟ್ರ್ಯಾಪ್ ವಿಚಾರ ಮುಂದುವರಿಸೋದು ಬೇಡ ಅಂತ ಹೈಕಮಾಂಡ್ ಹೇಳಿದ್ಯಂತೆ. ಹಾಗಾದ್ರೆ ಹನಿಟ್ರ್ಯಾಪ್ ಕೇಸಲ್ಲಿ ಎಫ್ಐಆರ್ ಆಗಲ್ಲ, ಎಸ್ಐಟಿ ತನಿಖೆನೂ ನಡೆಯಲ್ಲ, ಹನಿಟ್ರ್ಯಾಪ್ ಯತ್ನದ ಬಗ್ಗೆ ಕ್ರಿಮಿನಲ್ ಕೇಸ್ ದಾಖಲಾಗೋದೇ ಡೌಟು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಹನಿಟ್ರ್ಯಾಪ್ ವಿಚಾರ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲೂ ಅಬ್ಬರಿಸ್ತಾ ಇದೆ. ಒಂದು ವಾರ ಆಗಿದೆ ಈ ಪ್ರಕರಣ ಹೊರಗಡೆ ಬಂದು, ಬಟ್ ಇದುವರೆಗೂ ತನಿಖೆ ಬಗ್ಗೆ ಸರ್ಕಾರ ಒಂದು ಹೆಜ್ಜೆ ಕೂಡ ಮುಂದೆ ಇಟ್ಟಿಲ್ಲ. ಹಂಗು ಹಿಂಗು ರಾಜಣ್ಣ ನಿನ್ನೆ ದೂರು ಕೊಟ್ಟಿದ್ದಾರೆ, ಅದನ್ನ ಡಿಜೆ ಐಜಿಪಿ ಸೆಂಡ್ ಮಾಡಿ ಸುಮ್ಮನಾಗಿದ್ದಾರೆ ಪರಮೇಶ್ವರ್. ಹಾಗಾದ್ರೆ ಇದರಲ್ಲಿರುವಂತಹ ರಾಜಕೀಯ ಪ್ಲಾನ್ ಏನಾಗಿತ್ತು? ಯಾವ ರೀತಿ ಪೊಲಿಟಿಕಲ್ ಪ್ಲಾನ್ ನಡೀತು ಹಾಗಾದ್ರೆ?
ಶ್ವೇತಾ, ಈಗಾಗಲೇ ಹನಿಟ್ರ್ಯಾಪ್ ವಿಚಾರ ಸದನದಲ್ಲಿ ಪ್ರತಿಧ್ವನಿಸಿ ನಾಳೆಗೆ ಕರೆಕ್ಟಾಗಿ ಎಂಟು ದಿನ ಆಗತ್ತೆ. ಈ ವಿಚಾರ ಸಂಬಂಧಪಟ್ಟ ಹಾಗೆ ಸದನದಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು ಮತ್ತು ಅದರ ನಂತರದಲ್ಲಿ ರಾಜ್ಯ ಸರ್ಕಾರ ಅನುಸರಿಸಿರ್ತಕ್ಕಂಥ ಕ್ರಮಗಳನ್ನು ಗಮನಿಸ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಇಡೀ ಪ್ರಕರಣಕ್ಕೆ ಎಳ್ಳು ನೀರು ಬಿಡ್ತಕ್ಕಂಥದ್ದು ಬಹುತೇಕ ಖಚಿತ ಆಗಿದೆ. ಈ ಒಂದು ವಿಚಾರದಲ್ಲಿ ಒಂದು ಸ್ಪಷ್ಟವಾಗಿರ್ತಕ್ಕ ತನಿಖೆಯನ್ನು ಮಾಡೋದ್ರ ಮೂಲಕ ಯಾರಿಗೆ ಯಾವ ಸಂದೇಶವನ್ನು ಕೊಡಬೇಕಾಗಿತ್ತು ಅಥವಾ ಯಾವ ಒಂದು ಶಿಕ್ಷೆಯನ್ನು ಕೊಡಿಸ್ಬೇಕು, ಆ ನಿಟ್ಟಲ್ಲಿ ಯಾವುದೇ ರೀತಿಯಾಗಿರುವಂಥ ಕ್ರಮ ಆಗುವ ಬಗ್ಗೆ ಅನುಮಾನ ಕಾಣ್ತಾ ಇದೆ. ಯಾಕೆಂದ್ರೆ ಕಳೆದ ಗುರುವಾರ ದಿನ ವಿಧಾನಸಭೆಯ ಕಲಾಪದಲ್ಲಿ ವಿಚಾರವನ್ನು ಪ್ರಸ್ತಾಪ ಮಾಡಿದಂಥ ರಾಜಣ್ಣವರು ದೂರು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ದೂರು ಕೊಡ್ಲಿಕ್ಕೆ ನಾಲ್ಕೈದು ದಿನಗಳನ್ನು ತೆಗೆದುಕೊಳ್ತಾರೆ. ನಂತರದಲ್ಲಿ ಮಾಧ್ಯಮಗಳ ಒತ್ತಡ, ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗಿರ್ತಕ್ಕ ಅಭಿಪ್ರಾಯಗಳ ಆಧಾರದ ಮೇಲೆ ಅಂತಿಮವಾಗಂತೂ ಕೂಡ ದೂರು ಕೊಡ್ತಾರೆ. ಆದರೆ ದೂರು ಕೊಟ್ಟಿರ್ತಕ್ಕಂಥ ರಾಜಣ್ಣವರು ಯಾವ ನಿಖರವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಬೇಕಾಗಿತ್ತು ಆ ನಿಖರವಾದ ಮಾಹಿತಿಯನ್ನು ಕೊಟ್ಟಿಲ್ಲ ಒಂದ್ ಕಡೆ. ಇನ್ನೊಂದು ಕಡೆ ಸಾಕ್ಷ್ಯವನ್ನು ಒದಗಿಸಬೇಕಾಗಿತ್ತು, ಯಾವುದೇ ಸಾಕ್ಷ್ಯವನ್ನು ಒದಗಿಸಿಲ್ಲ. ಯಾಕಂದ್ರೆ ಹನಿಟ್ರ್ಯಾಪ್ ಆಗಿದೆ ಅಂತಕ್ಕಂಥ ಏನು ಮನೆ ಇದೆ, ಆ ಮನೆಯಲ್ಲಿ ಸಿ ಸಿ ಟಿವಿನೇ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಆ ಸಚಿವರು ಹೇಳಿದ್ದಾರೆ. ಇನ್ನೊಂದು ಕಡೆ ಪೂರಕವಾಗಿರ್ತಕ್ಕಂಥ ದಾಖಲೆಗಳನ್ನು ಯಾರ್ಯಾರನ್ನು ಭೇಟಿ ಮಾಡಿದರೆ, ಎಲ್ಲಿ ಭೇಟಿ ಮಾಡಿದ್ದಾರೆ, ಹೇಗೆ ಭೇಟಿ ಮಾಡಿದ್ದಾರೆ, ಸಂಪರ್ಕ ಹೇಗೆ, ಎಲ್ಲದರ ಬಗ್ಗೆನೂ ಕೂಡ ಸಮರ್ಪಕವಾದ ಮಾಹಿತಿ ನನ್ನ ಬಳಿ ಇದೆ ಅಂತ ಇದೆ ಅಂತ ಹೇಳ್ಕೊಂಡ ರಾಜಣ್ಣವರು ಆ ಬಗ್ಗೆ ಯಾವುದೇ ದಾಖಲೆಯನ್ನು ಕೂಡ ಕೊಟ್ಟಿಲ್ಲ, ಸಾಕ್ಷ್ಯಗಳನ್ನು ಕೂಡ ಒದಗಿಸಲಿಲ್ಲ. ಅಂತೂ ಇಂತೂ ನಿನ್ನೆ ದೂರು ಕೊಟ್ಟಿರ್ತಕ್ಕಂಥ ರಾಜಣ್ಣವರ ದೂರಿನ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಯಾವ ಕ್ರಮ ತೆಗೆದುಕೊಳ್ಳುತ್ತೆ ಅಂತಕ್ಕಂಥ ಕುತೂಹಲ ಇದ್ದೇ ಇತ್ತು. ಅಂತಿಮವಾಗಿ ನಿನ್ನೆ ರಾತ್ರಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿದಂಥ ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ದೂರನ್ನ, ಈ ಮನವಿಯನ್ನ ಯಥಾ ಪ್ರಕಾರ ಟಿಪ್ಪಣಿಯೊಂದಿಗೆ ಈಗ ಡಿ ಜಿ ಕಳಿಸ್ಕೊಡ್ಲಾಗಿದೆ. ಡಿಜಿಪಿ ಅವರು ಆ ಒಂದು ಟಿಪ್ಪಣಿಯ ಆಧಾರದ ಮೇಲೆ ಯಾವ ಕ್ರಮ ತೆಗೆದುಕೊಳ್ತಾರೆ ಅನ್ನುವಂಥ ಸಹಜವಾದಂಥ ಕುತೂಹಲ ಇದೆ. ಒಂದೊಮ್ಮೆನಾದರೂ ಕೂಡ ಈ ಬಗ್ಗೆ ಒಂದು ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ, ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ ಮಾಡಬೇಕು ಅಂತಂದ್ರೆ ರಾಜ್ಯ ಸರ್ಕಾರ ಇಷ್ಟು ವಿಳಂಬ ಧೋರಣೆಗಳನ್ನ ಅನುಸರಿಸ್ತಾ ಇರಲಿಲ್ಲ. ಈಗ ಸರ್ಕಾರದ ಒಟ್ಟಾರೆ ವಿಳಂಬ ಧೋರಣೆಗಳನ್ನು ಅನು ಗಮನಿಸ್ತಾ ಇದ್ರೆ ಈ ಒಂದು ಪ್ರಕರಣ ಸಂಬಂಧಪಟ್ಟಾಗೆ ಸೂಕ್ತವಾದ ತನಿಖೆ ಅಗತ್ಯತೆ ಸರ್ಕಾರಕ್ಕಿದ್ದಂತಿಲ್ಲ.
Okay,
ಯಾರನ್ನೋ ಬಚಾವ್ ಮಾಡ್ತಕ್ಕಂಥ ಅಥವಾ ಯಾರಿಗೋ ಒಂದು ಸಂದೇಶ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಈ ರೀತಿಯಾಗಿರುವಂಥ ಪ್ರಕರಣ ಪ್ರಕರಣವನ್ನ ರಾಜಣ್ಣ ಪ್ರಸ್ತಾಪ ಮಾಡಿದ್ರು. ಅಂತೂ ಇಂತೂ ಪ್ರಕರಣವನ್ನು ಇತ್ಯರ್ಥಗೊಳಿಸ್ತಕ್ಕಂಥ, ಎಳ್ಳು ನೀರು ಬಿಡ್ತಕ್ಕಂಥ ನಿಟ್ಟಲ್ಲಿ ಸರ್ಕಾರ ಚಿಂತನೆ ಮಾಡಿದ್ದು ಆ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗೆ ನಡೀತಾ ಇರ್ತಕ್ಕಂಥದ್ದು.
yes, thank you Anand, thank you.
Shweta.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.